ಡಿಸೆಂಬರ್ ತಿಂಗಳು ಎರಡು ಸಾವಿರದ ಹದಿಮೂರು ಡಿಸೆಂಬರ್ ತಿಂಗಳಲ್ಲಿ ಕಾಯ್ದೆ ಮಾಡೋದು ಬೆಳಗಾಂನಲ್ಲಿ ಅಧಿವೇಶನದಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಆ ಕಾಯ್ದೆ ಮಾಡಿದ ಮೇಲೆ ಹದಿನೈದು ಸಾವಿರ ಕೋಟಿ ಇತ್ತು ಎಸ್ ಸಿ ಪಿ ಟಿ ಎಸ್ ಪಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಎರಡು ಸಾವಿರದ ಅಲ್ಲ ಹದಿನೈದು ಸಾವಿರದ ಕೋಟಿ ಇತ್ತು ಇವತ್ತು ಎಷ್ಟು ಗೊತ್ತ ಎಷ್ಟಿದೆ ನಲವತ್ತೆರಡು ಸಾವಿರ ಬಹಳ ಜನರಿಗೆ ಇದರ ಮಹತ್ವನೇ ಅರ್ಥ ಆಗಿಲ್ಲ ಬಹಳ ಜನರಿಗೆ ಅರ್ಥ ಆಗಿಲ್ಲ ಯಾಕೆ ಬೇರೆ ಕೇಂದ್ರದಲ್ಲಿ ಯಾಕೆ ಮಾಡಿಲ್ಲ ಬೇರೆ ರಾಜ್ಯಗಳಲ್ಲಿ ಯಾಕೆ ಮಾಡಿಲ್ಲ ನಾವು ಇದನ್ನೆಲ್ಲ ಕೇಳದೆ ಇಲ್ಲ ಮತ್ತೆ ಸುಮ್ ಸುಮ್ಮನೆ ಬಂದ್ಬಿಡ್ತದೆ ಸಮಾನತೆ ಸುಮ್ಮನೆ ಬರ್ತದ ಅಸಮಾನತೆ ಹೋಗಬೇಕು ಅಂತ ಸುಮ್ಮನೆ ಸುಮ್ಮನೆ ಹೋಗುತ್ತಾ ಆರ್ಥಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದರು ಪುತ್ರ ಏನು ಹೇಳಿದ ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತೆಲ್ಲ ಹೇಳಿದ್ದವು ಸಮಾನತೆಯ ಸಮಾಜ ಆಗಬೇಕಾದ್ರೆ ಆರ್ಥಿಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು ಆರ್ಥಿಕ ಶಕ್ತಿ ಬರ್ದೆ ಹೋದರೆ ಸಾಮಾಜಿಕ ಶಕ್ತಿ ಬರ್ದೆ ಹೋದರೆ ಬದಲಾವಣೆ ಆಗಲ್ಲ ಸ್ವಾತಂತ್ರ್ಯ ಬಂದರೂ ಕೂಡ ಅದು ಸಾರ್ಥಕ ಆಗಲ್ಲ ಯಶಸ್ಸನ್ನು ಕಾಣಲ್ಲ ಆಮೇಲೆ ನಾನು ಮಾಡದ್ದ ಇನ್ನೊಂದು ಕೆಲಸ ಏನಪ್ಪ ಅಂತಂದ್ರೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ತಂದದ್ದು ಅಲ್ಲಿವರಿಗೆ ತಂದಿದ್ರ ியா பே ல்ல பிரஸ்தபீத்தானாத்த சேரதவன் நானும் அவகாச வஞ்சித் தான் நானும் ஆகதே இரவு நம்ம ஜனாங்க ಇದ್ದುಳಿದವರು ದಲಿತರು ಅಲ್ಪಸಂಖ್ಯಾತರು ಎಲ್ಲ ಸಮಾಜದವರು ಕೂಡ ಆಮೇಲೆ ನೀವು ಯೋಚನೆ ಮಾಡಿ ಭಾಳ ಜನ ಹೇಳ್ತಾರೆ ಸಿದ್ದರಾಮಯ್ಯನವ್ರ ಸರ್ಕಾರ ಏನು ಮಾಡ್ತು ದಲಿತರಿಗೆ ನೀವು ಕೆಲವು ಮನವಿಗಳನ್ನೆಲ್ಲ ಕೊಟ್ಟಿದ್ದೀರಿ ರಿಸರ್ವೇಶನ್ ಇನ್ ಪ್ರಮೋಷನ್ ಸುಪ್ರೀಂ ಕೋರ್ಟ್ ಹೊಡೆದಾಗ್ತದೆ ಸುಪ್ರೀಂ ಕೋರ್ಟ್ನವ್ರು ಹೊಡೆದಾಗ್ತದೆ ರಿಸರ್ವೇಶನ್ ಇನ್ ಪ್ರಮೋಷನ್ ನಾನು ಎಂಥ ಚೀಫ್ ಸೆಕ್ರೆಟರಿ ಇದ್ಲ ಯಾರವಳು ರತ್ನಪ್ರಭಾ ಅವಳ ಅಧ್ಯಕ್ಷೆಯಲ್ಲಿ ಒಂದು ಸಮಿತಿ ಮಾಡಿ ಕಮಿಟಿಯಿಂದ ರಿಪೋರ್ಟ್ ತರಿಸ್ಕೊಂಡು ಆ ರಿಪೋರ್ಟ್ ಆಧಾರದ ಮೇಲೆ ನಾನು ಮತ್ತೆ ರಿಸರ್ವೇಶನ್ ಇನ್ ಪ್ರಮೋಷನ್ ಕೊಟ್ಟೆ ಯಾಕೆ ಬೇರೆ ರಾಜ್ಯಗಳು ಮಾಡಲಿಲ್ಲ ಯಾಕ್ರಿಗೆ ಮಾಡಲಿಲ್ಲ ಕೇಳಿದ್ರ ಕೇಂದ್ರ ಸರ್ಕಾರದವ್ರು ಮಾಡಿದ್ರ ಬೇರೆ ರಾಜ್ಯಗಳು ಮಾಡಿದ್ದಾರ ಯಾಕೆ ಸಿ ನೀವು ಸಮಾನತೆ ಬರಬೇಕು ಸಮಾನತೆ ಬರಬೇಕು ಖುದ್ದನು ಹೇಳ್ತಾನೆ ಬಸವಣ್ಣನೂ ಹೇಳ್ತಾನೆ ಅಂಬೇಡ್ಕರ್ ಹೇಳ್ತಾರೆ ಹೇಳ್ಬೇಕಪ್ಪ ಸಮಾನತೆ ಬರಬೇಕು ಸುಮ್ ಸುಮ್ಮನೆ ಬಂದ್ಬಿಡ್ತದ ಒಂದು ನಮ್ಮಲ್ಲಿ ಜಾಗೃತಿ ಬರಬೇಕು ಜಾಗೃತಿ ಜೊತೆಗೆ ಕಾರ್ಯಕ್ರಮಗಳು ಇರಬೇಕು ಆ ಇಲ್ಲದೆ ಹೋದರೆ ನಿಮಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಏನು ಬರ್ತದೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರೆದೇ ಹೋದರೆ ಜಾತಿ ಹೆಂಗೆ ಹೋಗ್ತದೆ ವಿದ್ಯಾವಂತರು ಕೂಡ ಜಾತಿ ಮಾಡಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಈಗ ನಾನು ಮೊನ್ನೆ ನಿನ್ನೆ ಬೆಂಗಳೂರಿನಲ್ಲಿ ಸೈನ್ಸ್ ಕಾಲೇಜ್ಗೆ ಹೋಗಿದ್ದೆ ನೂರು ವರ್ಷ ಆಗಿದೆ ಸೈನ್ಸು ಅದು ಪ್ರಾರಂಭ ಆಗಿ ನೀನು ಅಲ್ಲೇ ಓದಿದ್ದ ಇನ್ನು ಜಾತಿ ಬಿಟ್ಟಿಲ್ಲ ಇವತ್ತು ಕೂಡ மூடம்பிக்கை நம்போது கந்தாச்சார நம்போது மௌட்ட நம்போது நீக்கே நினைக்க அங்கி இல்ல நினை படத்தன இது நீக்கே வியாவே சூர் இல்ல அந்த நானும் இது பாபு கெல்ச மாட்டேன் அதுக்கே தான் ஜென்மலிங்க ಇನ್ನೊಂದು ಏನು ಹೇಳಂತ ಹೇಳಿದ್ರೆ ಹಣೆಯ ಬರಹ ಅದು ಡಾಕ್ಟರ್ಗಳಿಗಿರುತ್ತದೆ ಇಂಜಿನಿಯರ್ಗಳು ಇರುತ್ತದೆ ಹಣೆಯ ಬರಹ ಏನು ಬರೆದ್ಬಿಟ್ಟಿದಾನ ದೇವರು ಬ್ರಹ್ಮ ಬರೆದ್ಬಿಟ್ಟಿನ ಬಂದು ಹಣೆ ಅಣೆಯಲ್ಲಿ ಇಂಜಿ ಆಗು ನೀನು ಅಂತ ಬರೆದು ಬಿಟ್ಟಿದ್ದಾನ ಮಹದೇವಪ್ಪನ ಅಣ್ಣ ಇವರು ಡಾಕ್ಟರ್ ಆಗಿದ್ದಾನೆ ಮಹದೇವಪ್ಪನ ಅಣ್ಣ ವ್ಯವಸಾಯ ಮಾಡ್ತಾ ಇದ್ದಾನೆ ಅವ್ನಿಗೆ ವ್ಯವಸಾಯ ಮಾಡುವಂತ ಬರೆದ್ಬಿಟ್ಟ ಇವನಿಗೆ ಡಾಕ್ಟರ್ ಆಗುವಂಥ ಬರೆದ್ಬಿಟ್ಟ ಮಂತ್ರಿ ಆಗುವಂತ ಬರೆದ್ಬಿಟ್ಟ ಇದೆಲ್ಲ ಇದೆಲ್ಲ ನಾವು ತಗಲಾಕ್ಬೇಕಲ್ಲ ಮತ್ತೆ ವಿಜ್ಞಾನ ಓದೋದು ಯಾಕೆ ನಾವು ಅದಕ್ಕೋಸ್ಕರವಾಗಿ ಪ್ರಶ್ನೆ ಮಾಡತಕ್ಕಂಥ ಪ್ರಯತ್ನ ಸ್ವಭಾವವನ್ನು ಬೆಳೆಸ್ಕೋಬೇಕು ಯಾವುದು ಸರಿ ಯಾವುದು ಸರಿ ಇಲ್ಲ ಯಾರು ನಮ್ಮ ಪರವಾಗಿ ಇದ್ದಾರೆ ಯಾರು ನಮ್ಮ ಪರವಾಗಿಲ್ಲ ನಾನು ಅದಕ್ಕೋಸ್ಕರನೇ ಅನೇಕ ನಾನು ಎಂಬತ್ತ್ಮೂರರಿಂದ ಅಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆ ಆಗ ಅನೇಕ ಭಾಗ್ಯಗಳನ್ನು ಕೊಟ್ಟೆ ಅವೆಲ್ಲ ಕಾರ್ಯಕ್ರಮಗಳು ಕೂಡ ಅಸಮಾನತೆಯನ್ನು ಹೋಗಲಾಡ್ಸೆ ಈ ಸಾರಿ ಮುಖ್ಯಮಂತ್ರಿ ಆದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರು ಏನಮ್ಮ ಏನಮ್ಮ ನೀನು ಉಪಾಧ್ಯಕ್ಷೆ ಒಬ್ಬರಿಗೆ ಎಷ್ಟು ಸಿಗುತ್ತೆ ಒಂದು ಕುಟುಂಬಕ್ಕೆ ನಾನು ಇವತ್ತು ಹಸನಾಂಬೈ ದೇವಸ್ಥಾನಕ್ಕೆ ಹೋಗಿದ್ದೆ ಸುಮಾರು ಎಂಟೂವರೆಯಿಂದ ಒಂಬತ್ತು ಲಕ್ಷ ಭಕ್ತಾದಿಗಳು ಬಂದಿದ್ದರು ಅದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಬಂದಿದ್ದರು ಯಾಕೆ ಬಂದರು ಯಾರು ಕೊಟ್ಟದ ನೀನು ಹಾ ಯಾಕೆ ಕೊಟ್ಟರು ಯಾಕೆ ಬಂದ್ರು ಶಕ್ತಿ ಯೋಜನೆ ಜಾರಿ ಅಷ್ಟು ಜನ ಬರ್ಲಿಕ್ಕೆ ಸಾಧ್ಯ ಆಯಿತು ಏನಪ್ಪಾ ಏನ ನೀನು ನೀನು ಇದ್ದೆ ಶಕ್ತಿ ಯೋಜನೆ ಕೊಟ್ಟದ್ರಿಂದ ಇವತ್ತು ದೇವಸ್ಥಾನಗಳಿಗೂ ಬರೋದಾಯಿತು ಅವ್ರ ಕೆಲಸಕ್ಕೂ ಹೋಗ್ಲಿಕ್ಕೆ ಜಾಗೃತಿ ಹೋಯ್ತಾಯ್ತು ಅವ್ರ ಶಾಲೆ ಮಕ್ಕಳಿಗೂ ಓದಿಸ್ಲಿಕ್ಕೆ ಸಾಧ್ಯ ಆಯಿತು ಸಿ ಇದರಿಂದ ಹಾಸನಕ್ಕೆ ಬರಬೇಕಾದ್ರೆ ಎಷ್ಟು ರೂಪಾಯಿ ಖರ್ಚಾಗುತ್ತೆ ಮೈಸೂರಿಂದ ಹಾಸನಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಮಂಗಳೂರಿಂದ ಹಾಸನ ಬರಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಬಳ್ಳಾರಿಯಿಂದ ಹಾಸನಕ್ಕೆ ಬರಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ ಅಷ್ಟು ಉಳಿತಾಯ ಆಗುತ್ತಲ್ಲಗಳಿಗೆ ಬರ್ತಾರೆ ಸ್ವಾವಲಂಬಿನಿ ಜೀವನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಎಲ್ಲ ಬಡವರಿಗೆ ಎಲ್ಲ ಜಾತಿ ಬಡವರಿಗೆ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲ ಬಡವರಿಗೂ ಕೊಡ್ತೀವಿ ಒಂದು ಕುಟುಂಬಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಗೃಹ ಜ್ಯೋತಿ ಮತ್ತು ಶಕ್ತಿ ಯೋಜನೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಸಿಗ್ತದೆ ನಿಮಗೆ ಶಕ್ತಿ ಹಣ ಹಣ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಕೊಂಡ್ಕೊಳ್ತಕ್ಕಿರ್ತಾನೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗೋದು ಕೊಂಡ್ಕೊಳ್ಳಿ ಶಕ್ತಿ ಇಲ್ಲದೆ ಹೋದ್ರೆ ಹೆಂಗಾಗ್ತದೆ ಮಾರ್ಕೆಟ್ಗೆ ಹೋಗಕ್ಕಾಗತ್ತ ನೀವು ಎರಡೋ ಊಟ ಮಾಡಕ್ಕಾಗತ್ತ ನಾವು ಯೋಚನೆ ಮಾಡಬೇಕು